ಮನೆ ಡೋರ್ ಟು ಡೋರ್ ತಿರುಗಾಡಿ ಈ ಬೀದರ್ ಆವಾಜ್ನ ಡೆಲ್ಲಿಯಲ್ಲಿ ಎತ್ತಿಸ್ತಾ ಇದ್ರು ಅವರು. ಆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಅವರಲ್ಲಿ ಇತ್ತು. ಅವರು ನಿಮ್ಗೆಲ್ಲರಿಗೂ ಗೊತ್ತಿದೆ, ಯೂತ್ ಆಗ್ಬಿಟ್ಟು ಒಂದು ಚಿಕ್ಕ ಹುಡುಗ ಆಗ್ಬಿಟ್ಟು ಕರೋನಾ ಎಂಬ ಮಹಾಮಾರಿಯಲ್ಲಿ ಎಷ್ಟೊಂದು ಜನರು ಸೇವೆ ಮಾಡಿದ್ದಾರೆ ಅವರು. ಅವ್ರಿಗೆ ಯಾಕೆ ಬೇಕಿತ್ತು ಈ ಜನರ ಸೇವೆ ಮಾಡೋದು? ಅವ್ರ ಮನೆತನೆಯಿಂದನೇ ಬಂದಿದೆ ಇದು. ಅವರು ತಾತನಿಂದ, ಅವರ ತಂದೆಯಿಂದ ಈಗ ಮಗನಿಗೆ ಬಂದಿದೆ ಅದು. ದಯವಿಟ್ಟು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಹತ್ತು ವರ್ಷ ಇದ್ರು ಅವರು ಬಿಜೆಪಿ ಅವರು ಏನ್ ಮಾಡಿದಾರೆ ಅವರು? ಇವರು ಇಲ್ಲದೆ ಇದ್ರು ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಕರೋನಾ ಅಂತ ಇದ್ರಲ್ಲಿ ಚಿಕ್ಕವರಾದ್ರೂ ಕೂಡ ಮನೆ ಮನೆಗೂ ಡೋರ್ ಟು ಡೋರ್ ಹೋಗಿ ರಾಷನ್ ಕಿಟ್ನ ಹಂಚಿದ್ದಾರೆ. ಪ್ರತಿಯೊಬ್ಬರು ಸ್ಕೂಲ್ ಕಾಲೇಜ್ಗೆ ಹೋಗಿ ಅವ್ರ ಕಷ್ಟ ಸುಖ ಕೇಳಿದ್ದಾರೆ. ಅವ್ರಿಗೆ ಫೀಸ್ ಇಲ್ಲಾರ್ದವ್ರಿಗೆ ಫೀಸ್ ಕೊಟ್ಟಿದ್ದಾರೆ, ಎಜುಕೇಶನ್ ಇಲ್ಲಾರ್ದವ್ರಿಗೆ ಎಜುಕೇಶನ್ ಕೊಡಿಸಿದ್ದಾರೆ. ಇಷ್ಟೊಂದು ಜನಸೇವೆ ಮಾಡಿದ್ದಾರೆ ಸಾಗರ್ ಖಂಡ್ರೇಜಿ ಅವರು. ಸೊ ಅದಕ್ಕೆ ಒಳ್ಳೆ ಅಭ್ಯರ್ಥಿಗೆ ಆಯ್ಕೆ ಮಾಡಿ ನೀವು. ನಿಮ್ಗೆ ನಿಜವಾಗ್ಲೂ ಕೈ ಜೋಡಿಸಿ ಕೇಳ್ಕೊಳ್ತೀನಿ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ, ಕೇಂದ್ರದಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಅವಾಜ್ ಆಗ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ನಾ ಕೇಳ್ಕೊತೀನಿ. ಮತ್ತೆ ನಾವೆಲ್ಲರೂ ಡೋರ್ ಟು ಡೋರ್ ಹೋಗಿ ನಾವು ಮತಯಾಚನೆ ಮಾಡ್ಬೇಕು. ನೀವು ಅಷ್ಟೇ ಹೋಗೋದಲ್ಲ, ನಿಮ್ ಜೊತೆ ನಾವು ಬರ್ತೀವಿ. ನಾವು ಸಾಗರ್ ಖಂಡ್ರೆ ಅವರಿಗೋಸ್ಕರ ನಾವು ಮತ ಕೇಳ್ತೀವಿ. ನಾವೆಲ್ಲರೂ ಕೂಡಿ ಅವ್ರಿಗೆ ಹಾತನ್ನ ಗಟ್ಟಿಗೊಳಿಸಿ ಡೆಲ್ಲಿಯಲ್ಲಿ ನಾವೇನಾದ್ರೂ ಕೆಲಸ ಇದ್ರೆ ನಮ್ಮವ್ರು ಇದ್ದಾರೆ ಅಂತ ನಾವು ಹೋಗ್ಬೇಕು. ನಾವು ಬೇರೆಯವ್ರಿದ್ರೆ ಹೋಗ್ಲಿಕ್ಕೆ ಸಾಧ್ಯನಾ? ಭಗವಂತ ಖೂಬಾ ಇದ್ರೆ ನಮ್ಮವ್ರು ಇದ್ದಾರೆ ಅಂತ ಹೋಗ್ಲಿಕ್ಕೆ ಸಾಧ್ಯನಾ? ಇಲ್ಲ.
This video is presented by A S M Super Speciality Hospital, Gulbarga.
Knowledge Park, the Creative School, School for Quality and Innovative Education.
ನಮ್ಮವ್ರಿದ್ರೆ ನಮ್ದೊಂದು ಕಳುವಳಿ ಇದೆ ಅಂತ ನಾವು ಹೋಗ್ಲಿಕ್ಕೆ ಸಾಧ್ಯ, ಏನಾರ ಕೆಲಸ ಮಾಡಿಸ್ಕೊಳಿಕ್ ಸಾಧ್ಯ, ಅಲ್ಲಿಂದ ಅನುದಾನ ತರ್ಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಂಗಾಗಿ ನೀವೆಲ್ಲರೂ ಆದಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿ. ಕಾಂಗ್ರೆಸ್ ಪಕ್ಷ ಅಂದ್ರೆ ಒಂದು ಬಡವರ ಪಕ್ಷ, ಒಂದು ತಾಯಿ ಪಕ್ಷ. ಸೊ ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡ್ಬೇಕು, ಕಾಂಗ್ರೆಸ್ ಸಾಗರ್ ಖಂಡ್ರೆ ಅವರಿಗೆ ಓಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವೇದಿಕೆ ಮುಖಾಂತರ ನಾ ಕೇಳ್ಕೊತೀನಿ. ಇಲ್ಲೆಲ್ಲ ಅರ್ಧಕ್ಕರ್ಧ ಜನ ನನ್ನ ಕಳ್ಳುಗಳ್ಳಿನೇ ಇದ್ದಾರೆ. ಎಲ್ಲರಿಗೂ ನನ್ನ ಕಳ್ಳುಗಳ್ಳಿಗೆ ನಾನು ವಿನಂತಿ ಮಾಡ್ಕೊಡ್ತೀನಿ. ನಾರಾಯಣರಾವ್ ಹೆಂಗೆ ನಿಮ್ಮ ಮನೆ ಮಗನಾಗಿ ಈ ಭಾಗದಲ್ಲಿ ಕೆಲಸ ಮಾಡ್ತಿದ್ರು, ಅದೇ ತರ ನಿಮ್ಮ ಮನೆ ಮಗನಾಗಿ ಸಾಗರ್ ಖಂಡ್ರೆನೂ ಕೂಡ ಇಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ ನನಗೆ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನೀವೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರ.